ಅದೇ ರೀತಿ ಹೊಸಬರು ಯಾರೇ ಬಂದ್ರೂ ನೀವು ಅವ್ರಿಗೆ ಸ್ವಾಗತಿಸಬೇಕು. ಯಾಕಂದ್ರೆ ಅವ್ರು ನಂಬೋದೇ ಮೀಡಿಯಾನ. ನೀವಿಲ್ಲದೆ ನಮ್ಮ ಮುಖ ನೋಡೋರು ಯಾರು ಇರಲ್ಲ. ನಮ್ಮ ಮುಖ ತೋರಿಸೋದು, ನಮ್ಮ ಟ್ಯಾಲೆಂಟ್ ತೋರಿಸೋದು ತಾವೇ. ಫಸ್ಟ್ ಕ್ರಿಟಿಕ್ಸ್ ನೀವೇ, ಡಾಕ್ಟರ್ಸ್ ತಾವೇ. ನಿಮ್ಮಿಂದಾನೇ ಮೇಲೆ ಬರೋದು. ಒಬ್ಬರ ಪರವಾಗಿ ನಾನು ನಿಮ್ಮನ್ನ ತಪ್ಪದೇ ಪ್ರಾಪ್ತಿ ಚಿತ್ರದ ನಿರ್ದೇಶಕರಾಗಬಹುದು, ಕಲಾವಿದರಾಗಬಹುದು, ನಿರ್ಮಾಪಕರಾಗಬಹುದು, ಎಲ್ಲರಿಗೂ ನೀವು ಸಹಕಾರ ಕೊಟ್ಟು ಅವರು ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂತೀನಿ ನಾನು. ಇನ್ನು ನಮ್ಮ ವಾಸು ಒಳ್ಳೆ ಕಲಾವಿದರು. ಒಂದು ಕಾಲದಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಇದ್ರು, ಈಗಿದ್ರಿ, ಆದ್ರೂ ಕಲಾವಿದರಾಗಿ ಮುಂದುವರಿಸ್ತಾ ಇದೆಯಾ. Best of luck. ಒಂದು ರೀತಿ ಆರ್ಟಿಸ್ಟ್ ಅಂದ್ರೆ ಒಂದು ರೀತಿ ಸುಖ ಇರುತ್ತೆ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸುಖ ಇರಲ್ಲ. ಸರ್ ಶಾಟ್ ರೆಡಿ ಸರ್ ಅಂತ ಕರೀದ ತಕ್ಷಣ, ಆ ಕಾಲದ ನಾವು ಮರದ ಕೆಳಗಡೆನೋ ಎಲ್ಲೋ ದೂರದಲ್ಲಿ ಬಿಸಿಲಲ್ಲಿ ಕೂತ್ಕೊಂಡಿರ್ತೀವಿ. ಆರ್ಟಿಸ್ಟು ಸಹ ಇವಾಗ ಎಲ್ರಿಗೂ ಕ್ಯಾರ್ವಾನ್ ಕೊಡ್ತಾ ಇದ್ದಾರೆ, ಎಸಿನಲ್ಲಿ ಕೂರಿಸ್ತಾರೆ. ಶಾಟ್ ರೆಡಿ ಆದ್ಮೇಲೆ ಹೇಳಿದ ಮೇಲೆ ಟಚ್ ಅಪ್ ಮಾಡ್ಕೊಂಡು ಕೆಳಗೆ ಬರುವಂತ ಒಂದು ಸುಖ ಇವಾಗ ಕಲಾವಿದರು ಸಿಕ್ತು. ಪ್ರಾಪ್ತಿಯಾಗಲಿ ನಿನಗೂ. ಎಲ್ಲರಿಗೂ ಗೊತ್ತು ನಾನೆಂತ ಕಲಾವಿದನಂತ. ಸಾಯಿಬಾಬಾ ಬಿಟ್ಟರು ನನ್ನ ಬೇರೆ ರೀತಿ ತೋರಿಸ್ಕೊಂಡಿರ್ಲಿಲ್ಲ ನನ್ನ ಜೀವನದಲ್ಲಿ. ಕರ್ನಾಟಕದಲ್ಲಿ ಎಲ್ಲೇ ಹೋದ್ರೂ ನನ್ನ ಸಾಯಿಬಾಬಾ ಪಾತ್ರ ಮಾಡಿದವರು ಸಾಯಿಬಾಬಾ ಭಕ್ತರಂತ ನೋಡ್ತಾರೆ. ಅದು ನನ್ನ ಈ ಜನ್ಮದ ಪುಣ್ಯ ಅಲ್ಲ, ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಅವಕಾಶ ಸಿಕ್ತು. 3-4 ಚಿತ್ರ ನಿರ್ದೇಶನ ಮಾಡಿದ್ದೀನಿ. ಎಷ್ಟು ಟೈಮ್ ಆ್ಯಕ್ಟ್ ಮಾಡಿರ್ಬೋದು, ನಿಂತರ ಅಲ್ಲ.
ನೀವು ಮಿನಿಮಮ್ ನಿಮ್ಮ ಸಿನಿಮಾದಲ್ಲೇ ಹತ್ತತ್ರ ಒಂದು 30-40 ಸಿನಿಮಾ ಆ್ಯಕ್ಟ್ ಮಾಡಿದ್ರೆ ಈಸಿ.
ಆದ್ರೂ ಎಲ್ಲರಿಗೂ ಗೊತ್ತು ನಮ್ಮ ಕುಟುಂಬದವರಿಗೆ ನಾನು ಕಲಾವಿದಲ್ಲ, ನಿರ್ದೇಶಕ ಅಂತ. ಓಕೆ, ನಮ್ಮ ಸಬ್ಜೆಕ್ಟ್ ಬರೋಣ. ಪ್ರಾಪ್ತಿ ಚಿತ್ರ ಟೀಸರು ಸಾಂಗ್ಸ್ ಅಲ್ಲಿ ತುಂಬಾ ಇಷ್ಟ ಆಯಿತು. ತಪ್ಪದೇ ಈ ಹಾಡುಗಳಾಗ್ಬೋದು, ಸಿನಿಮಾ ಆಗ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತಂತ ನಾನು ನಂಬ್ಕೊಂಡಿದ್ದೀನಿ. Once again I want say best of luck to Prapti unit and Mahesh Babu sir. God bless you. Sai.
ನನಗೆ ಮಹೇಶ್ ಬಾಬು ಅವರು ಸುಮಾರು ಇತ್ತೀಚೆಗೆ ಪರಿಚಯ ಬಂದು ಈ ಥರ ನನಗೆ ಪರಿಚಯ ಆಗಿ ಒಂದು ಸಿನಿಮಾ ರಿಲೀಸ್ ಆಗಬೇಕು ಅಂತ ಕೇಳ್ಕೊಂಡಾಗ ನಾನು ನನ್ನ ರಮೇಶ್ ಬಾಬು ಅಂತ ನನ್ನ ಫ್ರೆಂಡ್ ಮೀಟ್ ಮಾಡಿಸಿ ಅವ್ರ ಥ್ರೂ ಜೊತೆಗಾಗಿ ನಮ್ಮ ಸಿರಿ ಮ್ಯೂಸಿಕ್ಕು ನಮ್ಮ ಚಿಕ್ಕಣ್ಣ ಹತ್ರ ಕರ್ಕೊಂಡೋಗಿ ದಯವಿಟ್ಟು ಮಾಡಿಕೊಡಿ ಸರ್ ಅಂತ ಹೇಳಿ ಒಂದು ತುಂಬ ಹೃದಯದಿಂದ ಚಿತ್ರ ಸಾಂಗ್ನ ಮಾಡಿಕೊಟ್ರು, ಖುಷಿ ಆಗುತ್ತೆ.
ನೋಡಿದೆ, ಟೀಸರ್ ನೋಡಿದೆ, ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿರೋ ಹಂಗೆ ಅನಿಸುತ್ತೆ. ಖಂಡಿತ ನಮ್ಮ ಒಳ್ಳೇದಾಗಲಿ ನಮ್ಮ ಮಹೇಶ್ ಬಾಬು ಅವ್ರಿಗೆ, ಈ ಚಿತ್ರ ಸಕ್ಸಸ್ ಆಗಲಿ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇನ್ನೂ ಇದೇ ರೀತಿ ಒಂದು ಹತ್ತಾರು ಚಿತ್ರಗಳನ್ನ ತಯಾರು ಮಾಡಲಿ ಅಂತ ಈ ಶುಭ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, thank you.
ಎಲ್ರಿಗೂ ನಮಸ್ಕಾರ. ನಿಮ್ಮ ಮಿತ್ರರಿಗೆ, ವೇದಿಕೆ ಮೇಲಿರುವಂಥ ಗಣ್ಯ ವ್ಯಕ್ತಿಗಳಿಗೆ, ಮತ್ತು ನಟರ ನಟಿಯರಿಗೆ, ಮತ್ತು ಗುರುಗಳಾದಂಥ ಓಂ ಸಾಯಿ ಪ್ರಕಾಶ್ ಅವರಿಗೆ ನಮಸ್ಕಾರ. ಪ್ರಾಪ್ತಿ ಸಿನಿಮಾ ಆ ಹಾಡು ನೋಡೋದಕ್ಕೆ ಮೊದಲೇ ನಮ್ಮ ಮಹೇಶ್ ಬಾಬು ಸರು ಹೊಸದಾಗಿ, ಅಂದರೆ ಎಐ ಜನರೇಟ್ ಆದಾಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಜನರೇಟ್ ಆದಾಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯೂಸ್ ಮಾಡಿಕೊಂಡು ಪ್ರಥಮವಾಗಿ ಒಂದು ಸಾಂಗ್ ಮಾಡಿದರು. ಆ ಸಾಂಗ್ನ ತುಂಬ ಅದ್ಭುತವಾಗಿ ಎಕ್ಸ್ಟ್ರಾರ್ಡಿನರಿಯಾಗಿ ಮಾಡಿ ಅದನ್ನು ತೋರಿಸಿದ್ರು ಫಸ್ಟ್. ಈ ಪ್ರಾಪ್ತಿ ನೋಡೋದಕ್ಕೆ ಮೊದಲೇ ಎಷ್ಟು ಅದ್ಭುತವಾಗಿದೆ ಅಂದರೆ, ಅಷ್ಟು ಎಐ ಜನರೇಟ್ನಲ್ಲಿ ನಮಗೆ ಗೊತ್ತೇ ಆಗಲ್ಲ, ಅಷ್ಟು ತುಂಬ ಅಚುಕಾಗಿ ಮಾಡಿದ್ರು. ಸೊ ಅದೇ ರೀತಿ ಪ್ರಾಪ್ತಿನೂ ಸಾಂಗ್ ನೋಡಿದಾಗ ಅದೇ ರೀತಿ ಒಳ್ಳೆ ಮ್ಯೂಸಿಕಲ್ಲಿ ತುಂಬ ಚೆನ್ನಾಗಿ ಮಾಡಿದರು. ಮೆಲೋಡಿಯಾಗಿ, ಅಂದರೆ ನಮ್ಮ 90s 80s ಆ ಥರ ಹೋಗ್ತಾ ಇದ್ದಂಗೆ ಆ ಮೆಲೋಡಿಯಿಂದ ಕೇಳಿಕೊಂಡು ಮತ್ತೆ ಈಗಿನ ಜನ್ರೇಷನ್ಗೆ ಬರುವಂಥ ಒಂದು ಒಳ್ಳೆ ಹಾಡುಗಳನ್ನ ಕೊಟ್ಟಿದ್ದೀರಿ. ಸೊ ಈ ಹಾಡುಗಳು ಸಿರಿ ಮ್ಯೂಸಿಕಲ್ಲಿ ರಿಲೀಸ್ ಆಗಿದೆ. ಜೊತೆಗೆ ಬಂದಾಗ ಅಂದರೆ ಲೈಕ್ ಇಲ್ಲಿ ಭರತನಾಟ್ಯ ಮತ್ತೆ ನಮ್ಮ ಲೇಟೆಸ್ಟ್ ಟೆಕ್ನಾಲಜಿನಲ್ಲಿ ಏನಿದೆ, ಲೈಕ್ ಏನೋ ಡ್ಯಾನ್ಸ್, ಹಿಪ್ ಹಾಪ್ ಡ್ಯಾನ್ಸ್ ಎರಡನ್ನೂ ಕಂಬೈನ್ ಮಾಡಿ, ಸೊ ಅದ್ರ ಜಾನರಲ್ಲಿ ಒಂದು ಹಾಡು ಮಾಡಿದ್ರಿ. ಸೊ ತುಂಬ ಚೆನ್ನಾಗಿದೆ. ನೋಡಿದ್ರೆ ನೋಡಬೇಕು. ಒಂದು ಪ್ರಥಮವಾಗಿ ನೋಡಿದ್ರು ಒಂದು ರೀತಿ ಇದ್ದಾಗ, ಎರಡನೇ ಸರಿ ನೋಡಿದಾಗ ತುಂಬ ಹತ್ತಿರ ಆಗುತ್ತೆ. ತುಂಬ ಚೆನ್ನಾಗಿ ಮಾಡಿದಿರಿ. ನಮ್ಮ ಆಡಿಯನ್ಸ್ಗಂತೂ ತುಂಬ ಇಷ್ಟ ಆಗುತ್ತೆ. ಸಿನಿಮಾ ಗೆಲ್ಲಿ, ಪ್ರಾಪ್ತಿ ಸಿನಿಮಾ ಥರನೇ ಇನ್ನೂ ನೂರಾರು ಸಿನಿಮಾಗಳು ಕನ್ನಡದಲ್ಲಿ ಬರಲಿ. ಯಾಕಂದರೆ ನೀವು ತಮಿಳ್ನಾಡಿಂದ ಬಂದು ಕನ್ನಡದಲ್ಲಿ ಹಚ್ಚಿಕೊಂಡು ಇನ್ನಷ್ಟು ಸಿನಿಮಾಗಳು ನಿಮ್ಮ ಕಡೆಯಿಂದ ಬರಲಿ. ಕತೆ, ಚಿತ್ರಕಥೆ, ನಿರ್ದೇಶನ ಜೊತೆಗೆ ಹಾಡುಗಳು ಖುಷಿ ಆಗುತ್ತೆ. ಗುರುಗಳು, 4 ಸಿನಿಮಾ ಮಾಡಿದ್ರಿ, ಅದು ಮಾಡ್ತಾ ಇದ್ದೀರ ಅಂದ್ರೆ ಖಂಡಿತವಾಗ್ಲೂ ಈ ಸಿನಿಮಾ ಜೊತೆಗೆ ತ್ಯಾಗಿ ಅಂತ ಅನ್ನೋ ಅದ್ಭುತ ನಟನೆಯ ಏನು ಆಡುಗೋಡಿ ಶ್ರೀನಿವಾಸ್ ಅವರು ತುಂಬಾ ನಟನೆ ಮಾಡ್ತಾರೆ. ಅವರು ಬಂದು ನಮ್ಮ ಏನು ವಾಸು ಅವರು ಹೇಳಿದ ತಕ್ಷಣ ಬಂದು ಇಲ್ಲಿ ಈ ಸಿನಿಮಾಗೆ ಆಶೀರ್ವಾದ ಮಾಡ್ತಿದ್ದಾರೆ. ಸೊ ಒಳ್ಳೇದಾಗ್ಲಿ. ಮತ್ತೆ ವಾಸಣ್ಣ ಆಲ್ವೇಸ್ ಕಮಲ್ ಹಾಸನ್ ಫ್ಯಾನ್, ಕಮಲ ಹಾಸನ್ ಅಂತ ಹೇಳ್ತೀನಿ ಅಂತ ಹೇಳೋ ವಾಸು ಅವರು. ಸೊ ಕನ್ನಡದವ್ರಿಗೆ ಏನೇ ಇರ್ಲೂ ಮುಂದೆ ಬಂದು ಸಪೋರ್ಟ್ ಮಾಡ್ತಾರೆ. ನೀವು ಇದ್ದೀರ. ಮತ್ತೆ ಆಲ್ the best, ಎಲ್ರಿಗೂ ಒಳ್ಳೇದಾಗ್ಲಿ. ಈ ಚಿತ್ರ ನೋಡಿ, may be next November sir release ಆಗಿದ್ದು.
ಸೊ ಇನ್ನ ಡೇಟ್ ಫಿಕ್ಸ್ ಮಾಡಿಲ್ಲ. ಸೊ ಹಾಡುಗಳು ಬಂದ್ಬಿಟ್ಟು ಸಿರಿ ಮ್ಯೂಸಿಕಲ್ ಇರ್ತದೆ, ದಯಮಾಡಿ ನೋಡಿ. Thank you, ಧನ್ಯವಾದಗಳು.
ಅಡ್ಗೋಡಿ ಶ್ರೀನಿವಾಸ್ ಸರ್ ಎರಡು ಮಾತುಗಳನ್ನ ಹೇಳ್ಬೇಕಂತ ಕೇಳ್ಕೊಂತ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಿರೋ ಮಹಾನ್ ಗಣ್ಯ ವ್ಯಕ್ತಿ ಹಾಗೂ ನಮ್ಮ ಗುರುಗಳಾದ ಓಂ ಸಾಯಿ ಪ್ರಕಾಶ್ ಸರಿಂದ ನಾನು ಈ ಚಲನೆ ನಂದು ಪ್ರೊಫೆಸರ್ ಡಿಪಾರ್ಟ್ಮೆಂಟ್ ನನ್ನ ಇದನ್ನು ಸಾಯಿ ಪೂರ್ವಕ ವಿಕ್ಟ್ರಿ ವಾಸ್ ಅವರು ತುಂಬಾ ಚಾನ್ಸ್ ಕೊಟ್ಟಿದ್ದೆ. ಇಟ್ಟರು ಡೈರೆಕ್ಟರ್ನ ಎಷ್ಟು ಮಾತಾಡಿದ್ರು ಅಂದಾಗ ಅಲ್ಲೇ ಅಂತು ಸೂಪರ್ ಆಗಿ. ಇನ್ನ ಎಚ್ ಸೂರ್ಯ ಹೀರೋ ತುಂಬಾ ಪಿಕ್ಚರಲ್ಲಿ ಆಕ್ಟ್ ಮಾಡಿದ್ದೀನಿ. ಅವರು ತುಂಬಾ ಅಂದ್ರೆ ಹೀರೋ ಅನ್ನೋದ್ಕಿಂತ ಅವ್ರ ಲೈಟ್ ಬಾಯ್ಸ್ ಇಂದ ಹಿಡಿದು ಪ್ರೊಡಕ್ಷನ್ ಬಾಯ್ ಎಲ್ಲಾ ಕೆಲಸನೂ ಅವರೇ ಮಾಡ್ಬಿಡ್ತಾರೆ. ಅದಕ್ಕೆ ಅವ್ರನ್ನ ಹೀರೋ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಪಿಕ್ಚರು ತುಂಬಾ ಅದ್ಭುತವಾಗಿದೆ. ಮತ್ತೆ ನಮ್ಮನ್ನೆಲ್ಲ ತಗೊಂಡೋಗಿ ಎಲ್ರಿಗೂ ಎಸ್ಟಾಬ್ಲಿಷ್ಮೆಂಟ್ ಮಾಡೋ ಅಂಥದ್ದು ಪತ್ರಿಕಾ ಮಾಧ್ಯಮದವರು, ಅವ್ರಿಗೆ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸಿ ಮತ್ತೆ ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
Hello. Good morning, everyone. And thank you. First of all, I'd like to thank Mr. Mahesh Babu. Shall I speak in English? Kannada bartilla. <laughs> Okay, my name is Kamal, and when we shot, Mr. Mahesh Babu met me and we did this movie. I'm from Bollywood, and you must have seen I work in Tarak Mehta Ka Ulta Chashma, and in Zee Kannada there is a serial comes Bhimrao Ambedkar. So I play Mantri over there. So, and I've done 5-6 Kannada movies, one with Shivanna sir, Mass Leader, Zero Made in India, and Tiger Gully. And this is my fourth Kannada movie. And I'm so lucky that I don't know Kannada and I did 4 Kannada movies. <laughs> So thank you very much. First of all, I love Kannada, Karnataka, Bangalore I love, because all my children also are in Bangalore, and I'm from Delhi. I'm from Delhi, so I really love people of Kannada, and they've given me so much opportunity. Thank you very much, people of Kannada. And I would like to thank my hero, heroine, Mahesh Babuji, great person. He did everything. He's all in one.
Music, direction, writing, everything he does. So great to have a director like him. And thank you very much, all the chief guests who are on the stage and my actors. Thank you very much. Have a great day. Jai Karnataka. Jai Hind.
ಎಲ್ರಿಗೂ ನಮಸ್ಕಾರ. ನಾನು ಗೌರಿ ಸಾಗರ್. ಮೂಲತಃ ನಾನು ಪ್ರೊಫೆಷನಲ್ ಭರತನಾಟ್ಯಂ ಡಾನ್ಸರ್. ಮಹೇಶ್ ಸರ್ ನನಗೆ ಈ ಕತೆ ಹೇಳಿದಾಗ, ನನಗೆ ಇದರಲ್ಲಿ ನನ್ನ ಪಾತ್ರ ಡಾನ್ಸರ್ ಅಂದಾಗ ನನಗೆ ಬಹಳ ಇಷ್ಟ ಆಯಿತು. ನಂದು ಇದು ಮೊದಲನೇ ಚಿತ್ರ. ನಾನು ಹೇಳಿದೆ, ಸರ್, ನನಗೆ ಅಭಿನಯದಲ್ಲಿ ಅಷ್ಟೊಂದು ಅನುಭವ ಇಲ್ಲ, ನೀನು ಮಾಡಮ್ಮ. Because ಅವ್ರು ನನ್ನ ವೀಡಿಯೋಸ್ ಎಲ್ಲ ನೋಡಿದ್ರು. ನಾನು ಸ್ಟೇಜ್ ಮೇಲೆ ಅಭಿನಯ ಸುಮಾರು ಮಾಡ್ತೀನಿ, ಬಟ್ ಸ್ಟೇಜ್ ಮೇಲೆ ಮಾಡುವಂತಹದ್ದು ಹಾಗೂ ಕ್ಯಾಮರಾ ಮುಂದೆ ಮಾಡುವಂತಹ ಅಭಿನಯ ತುಂಬಾನೇ ಸಾಕಷ್ಟು ಏನೋ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಸ್ಟೇಜ್ ಮೇಲೆ ಮಾಡುವಾಗ ನಾವು ಒಂದು ಆಡಿಟೋರಿಯಂ ಅಲ್ಲಿ ತಗೊಂಡ್ರೆ, ದೊಡ್ಡ ಆಡಿಟೋರಿಯಂ ಆಗಿರ್ಬೋದು, ಕೊನೆಯಲ್ಲಿ ಕುಳಿತಿರುವಂತಹ ವ್ಯಕ್ತಿಗೆ ನಮ್ಮ ಅಭಿನಯ ರೀಚ್ ಆಗಬೇಕು. ಆದರೆ ಕ್ಯಾಮರಾ ಮುಂದೆ ಮಾಡುವಾಗ ತುಂಬ ಸಟಲಿಟಿ ಇರಬೇಕು, ಕಂಟ್ರೋಲ್ಡ್ ಅಭಿನಯ ಇರಬೇಕು. ಸೊ ಈ ಅನುಭವನ ಕೊಟ್ಟಿದ್ದಾರೆ ನನಗೆ ಹಾಗೂ ಸುಮಾರು ವಿಷಯ ತಿಳಿಸ್ಕೊಟ್ಟಿದ್ದಾರೆ Mahesh sir. Thank you so much for trusting me and ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ. ಹಾಗೂ ನಮ್ಮ ಇವರು ಹೀರೋ ಜಯಸೂರ್ಯ ಅವರು ಒಟ್ಟಿಗೆ ಮಾಡಿದಂತಹ ಚಿತ್ರ ಇದು. ಆ್ಯಂಡ್ ತುಂಬ ಒಳ್ಳೆಯ ಅನುಭವ ಇತ್ತು ಇವ್ರ ಜೊತೆ ಆ್ಯಕ್ಟ್ ಮಾಡುವಾಗ. ತುಂಬ ಮೋಟಿವೇಟ್ ಮಾಡ್ತಾಯಿದ್ರು ಆ್ಯಂಡ್ ತುಂಬ ಕೋಆರ್ಡಿನೇಷನ್ ಚೆನ್ನಾಗಿತ್ತು. ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಯಿತು. And totally it was, I would say it's a family entertainer ಅಂತ ಹೇಳ್ಬೋದು. ತುಂಬ ಸೈಕಲಾಜಿಕಲ್ ಥ್ರಿಲ್ಲರ್ ಅಂಶ ಇದೆ ಹಾಗೂ ಹಾರರ್ ಅಂಶ ಇದೆ. ಸೊ ಟೋಟಲ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಆ್ಯಂಡ್ ಇಡೀ ಟೀಮ್ಗೆ ಬೆಸ್ಟ್ ವಿಶಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಪ್ರಾಪ್ತಿ ಮೂವಿ ಸೂಪರ್ ಹಿಟ್ ಆಗಲಿ ಅಂತ ಆಶಿಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ.
ಆ್ಯಂಡ್ ಕಾರಣಾಂತರದಿಂದ ನಮ್ಮ ಅತ್ತೆಯವರು ಬರೋಕ್ಕಾಗಲಿಲ್ಲ, ನಮ್ಮ ಅಜ್ಜಿಯವ್ರಿಗೆ ಹುಷಾರಿರಲಿಲ್ಲ. ಮಂಜುಳಾ ಗುರುರಾಜ್ ಅವರು ಬರಬೇಕಾಗಿತ್ತು ಇವತ್ತು, ಸೊ ಬರೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಆ್ಯಂಡ್ ನನಗೆ ಸದಾ ಪ್ರೋತ್ಸಾಹಿಸುತ್ತಿರುವಂತಹ ನನ್ನ ಫ್ಯಾಮಿಲಿ ಮೆಂಬರ್ಸ್, ನನ್ನ ಪತಿ ಇಲ್ಲಿದ್ದಾರೆ, ಸಾಗರ್ ಗುರುರಾಜ್ ಮ್ಯೂಸಿಕ್ ಡೈರೆಕ್ಟರ್, ಹಾಗೂ ನನ್ನ ಮನೆಯವರೆಲ್ಲರಿಗೂ ನಾನು ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಯಸೂರ್ಯ ಅಂತ.
ನಾನು ಸಣ್ಣ ಪುಟ್ಟ ಪಾತ್ರಗಳು ಮಾಡಿಕೊಂಡು ಬರ್ತಾ ಇದ್ದಂಥ ಒಂದು ಆರ್ಟಿಸ್ಟು, ವಿಲನ್ ಆಗಿ ಕೂಡ ಮಾಡಿದ್ದೀನಿ, ರಾಜ್ ಬಹದ್ದೂರ್ ಅಂತ. ಹೀಗೆ ನನ್ನನ್ನು ಗುರುತಿಸಿ ನನಗೊಂದು ಚಾನ್ಸ್ ಕೊಟ್ಟು ಪ್ರಾಪ್ತಿನಲ್ಲಿ ನಾಯಕ ನಟನಾಗಿ ಮಾಡಿದಂಥ ಮಹೇಶ್ ಬಾಬು ಸರ್ಗೆ ಮೊದಲು ಧನ್ಯವಾದಗಳು ಹೇಳ್ತೀನಿ. ಹಾಗೆ ನಮಗೆ ಕಲಾವಿದರು, ಹಿರಿಯ ಕಲಾವಿದರಾದಂಥ ನಮ್ಮ Sai sir, director cum actor cum well wisher ಆಗಿರುವಂತಹ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಅಂಥವ್ರು ಬಂದು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ತುಂಬ ನನಗೆ ತುಂಬಾನೇ ಸಂತೋಷ ಆಗ್ತಾ ಇದೆ. ಈ ಥರ ನಮಗೆ ಹೊಸ ಕಲಾವಿದರಿಗೆ ಈ ಥರ ಪ್ರೋತ್ಸಾಹ ಕೊಟ್ಟರೆ ನಮಗೆ ಇನ್ನ ಮುಂದೆ ಏನಾದರೂ ಮಾಡ್ಬೋದು ಅನ್ನೋ ಒಂದು ಉತ್ಸಾಹ ತುಂಬಿ ನಮಗೆ ಬಂದು ಒಂದು ಸಹಾಯ, ಒಂದು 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 ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ನಮಗೊಂದು ದೊಡ್ಡ ಖುಷಿ ಆಗುತ್ತೆ. ವಾಸು ಸರ್ ನಮಗೆ ಮೊದಲನಾಗೆ ಗಾಂಧಿನಗರಲ್ಲಿ ನಮಗೆ ಅಷ್ಟೊಂದು ಯಾವುದು ಲಿಂಕ್ ಇರಲಿಲ್ಲ. ನಮ್ಮ ವಿಕ್ಟರಿ ವಾಸು ಅವರು ನಮಗೆ ಮುಂದೆ ನಿಂತ್ಕೊಂಡು ಪ್ರತಿಯೊಂದು ಸ್ಟೆಪ್ಪಲ್ಲೂ ನಮಗೆ ಎಲ್ಲ ಒಂದು ಸಹಾಯ ಮಾಡಿ, ಎಲ್ಲರ ದಾರಿ ತೋರಿಸಿ ದಾರಿ ದೀಪನೇ ಆಗಿದ್ದಾರೆ ನಮಗೆ. ಅವ್ರಿಗೊಂದು ಧನ್ಯವಾದಗಳಾಗಿ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ನಮ್ಮ ಸಿರಿ ಮ್ಯೂಸಿಕ್ ಚಿಕ್ಕಣ್ಣ ಸರ್ ಅವರು ಅಷ್ಟೇ ನಮ್ಮ ಒಂದು ಒಳ್ಳೆ ಒಂದು ಹೊಸ ಹೊಸ ಕಲಾವಿದರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಕಂಪನಿನಲ್ಲಿ ಸಾಂಗ್ ಎಲ್ಲ ರಿಲೀಸ್ ಮಾಡಿ ಒಳ್ಳೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಅವ್ರಿಗೂ ಧನ್ಯವಾದಗಳು. ಹಾಗೆ ಎಲ್ಲರೂ ಇಲ್ಲಿ ಬಂದಿರುವಂತಹ ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ
ಸರ್, ಅಡ್ಡ ಬರಬೇಡಿ, ಒಳಗೆ ಹೋಗಿ ಬೇಗ.
ಸಿನಿಮಾ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಈಗಿನ ಕಾಲದಲ್ಲಿ ಫೈಟ್ಸು, ಕಾಮಿಡಿ, ಅದು ಇದು ಎಲ್ಲವೂ ತುಂಬಿರುತ್ತೆ. ಬಟ್ ಇವರು ಒಂಥರ ಕ್ಲಾಸ್ ಮೂವಿ, ಒಂದು ಹಾರರ್, ಒಂದು ಡೀಸೆಂಟ್ ಕ್ಲಾಸಿಕಲ್ ಮೂವಿ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಕನ್ನಡನೇ ಬರದೆ ತಮಿಳ್ನಾಡಲ್ಲಿ ಇದ್ದು ಕರ್ನಾಟಕಕ್ಕೆ ಬಂದು ಕನ್ನಡ ಕಲ್ತು ಇವಾಗ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಅಂದ್ರೆ ನಮಗೆ ಆಶ್ಚರ್ಯ. ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡಿ ಕನ್ನಡ ಕಲ್ತು ಕನ್ನಡ ಸಿನಿಮಾ ಮಾಡಿದ್ದಾರೆ ಅಂದ್ರೆ ಮೊದಲನೇದಾಗಿ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ಬೇಕು ಮಹೇಶ್ ಸರ್ಗೆ. ಹಾಗೆ ನಮ್ಮ ಗೌರಿ ಸಾಗರ್ ಅವರು ತುಂಬಾ ಒಳ್ಳೆ ಡ್ಯಾನ್ಸರು. ನನಗೆ ಡ್ಯಾನ್ಸ್ ಅನ್ನೋದೇ ಅಷ್ಟೊಂದು ಬಂದಿರಲಿಲ್ಲ, ಬರ್ತಾನೂ ಇರಲಿಲ್ಲ. ತುಂಬಾ ಕೋಪರೇಟಿವ್ ಮಾಡಿ ಡ್ಯಾನ್ಸ್ ಎಲ್ಲ ಕಲಿಸಿ ತುಂಬಾ ಚೆನ್ನಾಗಿ ನಮಗೆ ಕೋಪರೇಟ್ ಮಾಡಿ ಅಭಿನಯ ಮಾಡಿದ್ದಾರೆ. ಹಾಗೆ ನಮ್ಮ ನಿಖಿತಾ ಅವರು ಅಷ್ಟೇ ಒನ್ ಆಫ್ the heroine. ಅವರು ತುಂಬಾ ಕೋಪರೇಟ್ ಮಾಡಿ ತುಂಬಾನೇ ಎಲ್ಲ ಥರನೂ ಸಹಾಯ ಮಾಡಿ ಎಲ್ಲ ಥರನೂ ನಮಗೆ ಆರ್ಟಿಸ್ಟ್ಗಳಿಗೆಲ್ಲ ಒಂದು ಹೊಂದಾಣಿಕೆನಲ್ಲಿ ಎಲ್ಲರೂ ಹೊಂದಾಣಿಕೆ ಮಾಡಿ ಸಿನಿಮಾ ಮುಗಿಸ್ಕೊಂಡಿದ್ದೀವಿ. ನಿಮ್ಮ ಎಲ್ಲ ಆಶೀರ್ವಾದ ನಮಗಿದ್ರೆ ಸಿನಿಮಾ ನಮಗೆ ಚೆನ್ನಾಗಿ ಓಡುತ್ತೆ. ಪತ್ರಿಕಾ ಮಾಧ್ಯಮದವರು ಮೊದಲನೇದಾಗಿ ನಮಗೆ ತುಂಬಾ ಒಂದು ಪ್ರೋತ್ಸಾಹ ಕೊಟ್ಟು ಒಂದು ಚೂರು ನಮ್ಮನ್ನ ಹಂಗೆ ತಳೆದ್ರೆ ನಾವು ನೆಕ್ಸ್ಟ್ ಇನ್ನೊಂದು ಮೂವಿ ಮಾಡೋದಕ್ಕೆ ನಮಗೆ ತುಂಬಾನೇ ಅವಕಾಶ ಸಿಗುತ್ತೆ.
ಕ್ಯಾರೆಕ್ಟರ್ ಬಗ್ಗೆ, ನಮ್ಮ ಕ್ಯಾರೆಕ್ಟರ್ ಬಗ್ಗೆ. ಇದರಲ್ಲಿ ಕ್ಯಾರೆಕ್ಟರ್ ಅಂದ್ರೆ ಒಂದು ಸಾಧಾರಣ ಜೀವನದಲ್ಲಿ ಒಬ್ಬ ಸಕ್ಸಸ್ಫುಲ್ ಆಗಿ ಒಂದು ಫ್ಯಾಮಿಲಿ ಇರುತ್ತೆ. ಫ್ಯಾಮಿಲಿನಲ್ಲಿ ತೊಂದರೆ ಆದವಾಗ ಅವ್ರು ಏನ್ ಅಪ್ಸೆಟ್ ಆಗ್ತಾರೆ, ಆ ತರ ಬರುತ್ತೆ ಸ್ಟೋರಿ. ಮತ್ತೆ ಮ್ಯೂಸಿಕ್ ಥೆರಪಿ ಎಷ್ಟಾಗಿರ್ತಾರೆ ಪ್ರೊಫೆಷನಲ್ ಆಗಿ, ಮ್ಯೂಸಿಕ್ ಇಂದ ಮನುಷ್ಯರಿಗೆ ಯಾವ ಕಾಯಿಲೆ ಇದ್ರೆ ವಾಸಿ ಮಾಡ್ಬೋದು, ಮ್ಯೂಸಿಕ್ಗೆ ಎಷ್ಟು ಶಕ್ತಿ ಇದೆ, ಈ ರೀತಿ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಒಬ್ರಿಗೆ ಒಂದು ಏನ್ ಸರ್ ಅದೇನ್ ಫೋಬಿಯಾ, ಅದು ನೆಕ್ರೋಫೋಬಿಯಾ ಅನ್ನೋ ಒಂದು ಕಾಯಿಲೆ ವಾಸಿ ಮಾಡುವಂಥದ್ದು ರಿಯಲ್ ಆಗಿ ನಡೆದಿರುವಂತ ವಿಚಾರನ ಇಟ್ಕೊಂಡು ಆ ಕಾನ್ಸೆಪ್ಟ್ನ ಇದ್ರಲ್ಲಿ ಯೂಸ್ ಮಾಡಿ ಈ ತರ ಹಾರರ್ ಎಲ್ಲ ಮಿಕ್ಸ್ ಬರುತ್ತೆ. ಈ ತರ ಜಾನರ್ ಈ ಮೂವಿ ಸರ್. ಇಲ್ಲ ಸರ್, 3 ಜನ ಹೀರೋಯಿನ್ ಇದರಲ್ಲಿ, ಒಬ್ರು ಔಟ್ ಆಫ್ ಸ್ಟೇಟ್ ಇದ್ದಾರೆ, ಬಂದಿಲ್ಲ ಸರ್. ನಾವು ಹೇಳಿ ಗುರುಗಳೇ. ಇದರಲ್ಲಿ ಯಾರು ಇಲ್ಲ, ಯಾರು ಒಟ್ಟಿಗಿರೋದಿಲ್ಲ. ಕೊನೆಗೆ ಮಗಳೇ ಇಂಪಾರ್ಟೆಂಟ್ ಆಗ್ತಾಳೆ, ಇಂಪಾರ್ಟೆಂಟ್ ಮಗಳು ಬಂದು ಇಂಪಾರ್ಟೆಂಟ್ ಆಗ್ತಾರೆ. ಯಾರು ಇದರಲ್ಲಿ ಅದೇ ಪ್ರಾಪ್ತಿ, ಒಬ್ಬೊಬ್ರಿಗೆ ಒಂದೊಂದು ಪ್ರಾಪ್ತಿ ಆಗುತ್ತೆ. ಹೀರೋಗೆ ಇದರಲ್ಲಿ ನಾಯಕರಿಗೆ ಬಂದು ಅವ್ರ ಮಗಳೇ ಕೊನೆಗೆ ಸಿಗ್ತಾಳೆ, ಅದೇ ಅವ್ರ ಪ್ರಾಪ್ತಿ. ಹಾ, ಕೊಟ್ಟೆ. ಇಷ್ಟನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಎಸ್ ಮಹೇಶ್ ಬಾಬು. ನಾನು ಬೇಸಿಕಲಿ ತಮಿಳ್ನಾಡು ಊಟಿಯಿಂದ ಬಂದಿದ್ದೆ. ಸೊ ಊಟಿನಲ್ಲಿ ಒಂದು 10 ಇಯರ್ಸ್ ಬ್ಯಾಕ್ ಒಂದು ಬಡಗ ಮೂವಿ ಮಾಡಿದ್ದೆ. ಬಡಗಾಸ್ ಒಂದು ಊಟಿನಲ್ಲಿರೋರು. ಸೊ ನಾನು ಬಡಗ. ಸೊ ನನ್ನ ಮೂವಿ ಇದು ಒಂದು ಮಾಡಿದೆ. ಅದು 50 ಡೇಸ್ ಥಿಯೇಟರ್ನಲ್ಲಿ ರನ್ ಆಯಿತು. ಅಲ್ಲಿ ಊಟಿ ಮಾತ್ರ ರಿಲೀಸ್ ಮಾಡಿದ್ದೆ ನಾನು. ಸೊ ಅದು ನಾನು basically scientist, PhD in biotechnology ಮಾಡಿ MBA finish ಮಾಡಿದೆ. ಸೊ ನಂದು ಇಂಟ್ರೆಸ್ಟ್ ಫುಲ್ಲ ಚಿಕ್ಕ ವಯಸ್ಸಂತ ಮ್ಯೂಸಿಕ್ ಆ್ಯಂಡ್ ಫಿಲ್ಮ್. ಸೊ ಇದೇ ನನ್ನ ಫುಲ್ ಇಂಟ್ರೆಸ್ಟ್. ಸೊ ಅದಕ್ಕೆ ನಾನು 5 ವಯಸ್ಸಂತ ಸ್ಟಾರ್ಟ್ ಮಾಡಿದ್ದೆ ಮ್ಯೂಸಿಕ್, 5 ವಯಸ್ಸಿಂದ ಸ್ಟಾರ್ಟ್. ಈಗ ನನ್ನ ಒಂದು ಇನ್ಸ್ಟಿಟ್ಯೂಟ್ ಇದೆ ಕರ್ನಾಟಕದಲ್ಲಿ, ಬ್ಯಾಂಗ್ಳೂರಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಇದೆ. ಅಲ್ಲಿ ಸ್ಟುಡಿಯೋ, ರೆಕಾರ್ಡಿಂಗ್ ಸ್ಟುಡಿಯೋ ಇದೆ, ಡಬ್ಬಿಂಗ್ ಸ್ಟುಡಿಯೋ ಎಲ್ಲ ಇದೆ. ಸೊ ಇದು ಒಂದು ಕನ್ನಡನಲ್ಲಿ ನಂದು ಫಸ್ಟ್ ಮೂವಿ ಪ್ರಾಪ್ತಿ ಅಂತ. ಇದನ್ನು ಮಾಡೋದಕ್ಕೆ ಐಡಿಯಾ ನಾನು ಇದಕ್ಕೆ ಬೇಕಾಗಿ ಬಂದದ್ದು, ತಮಿಳ್ನಾಡಿಂದ ಇಲ್ಲಿ ಬಂದಿದೆ ಮೂವಿ ಮಾಡೋದು ಬೇಕಾಗಿ. ಸೊ ಇಲ್ಲಿ ಬಂದು ನೋಡಿದ ತಕ್ಷಣ ಎಲ್ಲ ಪರಿಚಯ ಆದರು. ಇವರು ಜೈ ಸೂರ್ಯ ಫಸ್ಟ್ ಇಂಟ್ರೊಡ್ಯೂಸ್ ಆದರು. ಅವರು ಬಿತ್ಕೊಂಡು ಮೂವಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಬಂದದ್ದು. ಇಲ್ಲಿ ಬಂದ ಮೇಲೆ ಫಿಲ್ಮ್ ಇಂಡಸ್ಟ್ರಿ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ನನಗೆ. ಕಂಪೇರ್ ಟು ತಮಿಳ್ನಾಡು ಅಲ್ಲಿ ಬಂದು ಕಾಂಪಿಟೇಷನ್ ಜಾಸ್ತಿ, ಬಟ್ ಕೋಆಪ್ರೇಷನ್ ಸ್ವಲ್ಪ ಕಡಿಮೆ. ಇಲ್ಲಿ ಬಂದು ಫುಲ್ ಕೋಆಪ್ರೇಷನ್ ಇದೆ. ನಾನೆಲ್ಲ ನೋಡಿದ ತಕ್ಷಣ ಇವರು ನೋಡಿ, ವಾಸು ಸರ್ ನೋಡಿದರೆ ಇವರೊಂದು ಬ್ರದರ್ ಥರನೇ. ಇಷ್ಟೇ ಒಂದು ಸ್ವಲ್ಪ ದಿನದಲ್ಲಿ ಇಷ್ಟೊಂದು ಬ್ರದರ್ ಥರ ಇಷ್ಟು ಹೆಲ್ಪ್ ಮಾಡೋರು ನಾನು ನೋಡಿಲ್ಲ. ಸೊ ಇವರು ಸಿಕ್ಕಿದ್ರು, ಆಮೇಲೆ ಒಬ್ಬರಾ ಸಿಕ್ಕಿದ್ರು, ಡಿಸ್ಟ್ರಿಬ್ಯೂಟರ್ ರಮೇಶ್ ಬಾಬು ಸರ್. ಎಲ್ಲ ಸಿಕ್ಕಿದ ಮೇಲೆ ನನಗೆ ತುಂಬ ಖುಷಿ ಆಯಿತು. ಸರಿ, ಒಂದು ಮೂವಿ ಮಾಡಿಬಿಡೋಣ ಅಂತ ಮಾಡಿದೆ. ಸೊ ಇದು ಮಾಡಿ ಈಗ ಜಸ್ಟ್ ಒಂದು 6 ಮಂತ್ಸ್ ಬ್ಯಾಕ್ ಸ್ಟಾರ್ಟ್ ಮಾಡಿ ಎಲ್ಲ ಮಾಡಿದ್ದು. ಈಗ ಮಾಡಿ ಈಗ ರಿಲೀಸ್ ರೆಡಿ ಆಗಿದೆ, ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ. ಸೊ ಸ್ಟೋರಿ ಬಂದು ನಂದು ಪ್ಲ್ಯಾನ್ ಬಂದು ಜಯಸೂರ್ಯ ಹೀರೋ ಮಾಡಬೇಕು, ಇವ್ರ ಜೊತೆ ಒಂದು ಮೂರು ಹೀರೋಯಿನ್ಸ್ ಪ್ಲ್ಯಾನ್ ಮಾಡಿದೆ. ಸೊ ಅದ್ರ ಪ್ರಕಾರ ಒಬ್ಬೊಬ್ಬರ ಸೆಲೆಕ್ಟ್ ಮಾಡಿದೆ. ಫಸ್ಟ್ ಇಂಟ್ರೆಸ್ಟ್ ಬಂದು ಡ್ಯಾನ್ಸ್ ಬೇಕು, ಭರತನಾಟ್ಯಂ ಡ್ಯಾನ್ಸರ್ ಬೇಕು ಅಂತ ಹೇಗೆ ನೆಟ್ನ ಸರ್ಚ್ ಮಾಡೋದ್ರಲ್ಲಿ ಗೌರಿ ನೇಮ್ ಬಂತು. ಸೊ ಕಾಲ್ ಮಾಡಿದೆ, ಕೇಳಿದೆ. ಅವರು ಅತ್ತೆ ಬಂದು ಮಂಜುಳಾ ಗುರುರಾಜ್ ಮೇಡಮ್ ಅವರಿಗೆ ಫೋನ್ ಮಾಡಿದೆ. ಅವರು ಓಕೆ, ಸ್ಟೋರಿ ಚೆನ್ನಾಗಿತ್ತು ಅಂದರೆ ನಾನು ಕಳಿಸ್ತೀನಿ ಸರ್ ಅಂತ ಹೇಳಿದರು. ಇಮಿಡಿಯೇಟ್ ಮನೆಗೆ ಹೋದೆ, ಮಾತಾಡಿದೆ, ಫಿಕ್ಸ್ ಆಯಿತು. ಸೊ ಅವರದ್ದು ಭರತನಾಟ್ಯಂ ಕ್ಯಾರೆಕ್ಟರ್ ಪಕ್ಕಾ ಫಿಕ್ಸ್. ಸೊ ನನಗೆ ಕಲೆ ಬಗ್ಗೆ ತುಂಬ ಇಂಟ್ರೆಸ್ಟ್, ಮ್ಯೂಸಿಕ್, ಡ್ಯಾನ್ಸ್ ಎಲ್ಲ ತುಂಬ ಇಂಟ್ರೆಸ್ಟ್. ಸೊ ಅದಕ್ಕೆ ಅವರು ಬೇಸ್ ಮಾಡಿಕೊಂಡು, ಡ್ಯಾನ್ಸ್ ಬೇಸ್ ಮಾಡಿಕೊಂಡು ಒಂದು ಕ್ಯಾರೆಕ್ಟರ್ ಫಿಕ್ಸ್ ಮಾಡಿದೆ. ಆಮೇಲೆ ಸೆಕೆಂಡ್ ಕ್ಯಾರೆಕ್ಟರ್ ಬಂದು ಒಂದು ವೈಫ್ ಕ್ಯಾರೆಕ್ಟರ್ ಬೇಕು. ಸೊ ಅದಕ್ಕೆ ನೋಡಿದೆ, ಅವರು ನೆಟ್ನಲ್ಲಿ ಸಿಕ್ಕಿದ್ರು, ಪ್ಲಸ್ ಕಾಂಟ್ಯಾಕ್ಟ್ನಲ್ಲಿ ಸಿಕ್ಕಿದ್ರು. ನಿಖಿತಾ ಬಂದು ಸೆಕೆಂಡ್ ಹೀರೋಯಿನ ಇಂಟ್ರೊಡ್ಯೂಸ್ ಮಾಡಿದೆ. ಇನ್ನೊಂದು ಥರ್ಡ್ ಬಂದು ಮೋನಿಶಾ ಅಂದ್ಬಿಟ್ಟು ಒಂದು ಆರ್ಟಿಸ್ಟ್ ಇದ್ದಾರೆ, ಅವರು ಥರ್ಡ್ ಹೀರೋಯಿನ್. ಅವರು ಒಂದೊಂದು ಚಿಕ್ಕ ಹುಡುಗಿ ಥರ ಇರಬೇಕು, ಸ್ಕೂಲ್ ಹುಡುಗಿ ಥರ ಇರಬೇಕು. ಅದಕ್ಕೆ ಯಾಕಂದರೆ ಕಾನ್ಸೆಪ್ಟ್ ಬಂದು ಆ ಥರ. ಈ ಮೂವಿನಲ್ಲಿ ನಾನು ಮೂರು ಕಾನ್ಸೆಪ್ಟ್ ಮೇಯ್ನಾಗಿ ಮಾಡ್ತಾ ಇದ್ದೆ. ಇದು ಬಂದು ಈಗಿನ ಜನ್ರೇಷನ್ಗೆ ಪಕ್ಕಾ ಇದು ಮೆಸೇಜ್ ಹೋಗಬೇಕು, ನಂದು ಪ್ಲ್ಯಾನ್ ಅದೇ. ನಾನು ಸುಮ್ಮನೆ ನಾರ್ಮಲ್ ಒಂದು ಡ್ಯಾನ್ಸು, ಫೈಟು, ಕಾಮಿಡಿ ಆ ಥರ ಎಲ್ಲ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನನಗೆ ಮೆಸೇಜ್ ಹೋಗಬೇಕು, ಈಗಿನ ಜನ್ರೇಷನ್ಗೆ ಎಲ್ಲ ಕಲಿಬೇಕು, ಎಷ್ಟೋ ಕಲಿಬೇಕಾದೈತೆ. ಸೊ ಅದರಲ್ಲಿ ಫಸ್ಟು ಬಂದು ನಾನು ಸ್ವಲ್ಪ ಎಕ್ಸ್ಟ್ರೀಮಲ್ಲಿ ನೋಡ್ತೀನಿ, ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್. ಇದು ಬಂದು ತುಂಬ ಪ್ರಾಬ್ಲಮ್ ಈಗ ಎಲ್ಲ ಫ್ಯಾಮಿಲೀಸ್ಗೂ ಪ್ರಾಬ್ಲಮೇ ಇದು ಒಂದು. ಇದು ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ ಇಬ್ಬರು ಸೈಡ್ನಲ್ಲೂ, ಹಸ್ಬೆಂಡ್ ಸೈಡು ವೈಫ್ ಸೈಡ್ ಎಲ್ಲ ಪ್ರಾಬ್ಲಮ್ ಇದೆ, ಯಾರೂ ಸೋತವರಲ್ಲ. ಸೊ ಹಸ್ಬೆಂಡ್ ಏನು ಮಾಡ್ತಾರೆ ಅದೇ ವೈಫು ಮಾಡ್ತಾರೆ. ಈಗ ಬಂದು ದೊಡ್ಡ ಪ್ರಾಬ್ಲಮ್ ಆಯಿತು. ಇದಕ್ಕೆ ಡೈವರ್ಸ್ ಡೈಲಿ ಡೈಲಿ ಡೈವರ್ಸ್ ಜಾಸ್ತಿ ಆಗ್ತಾ ಇತ್ತು. ಇದು ಮೇಯ್ನ್ ಪ್ರಾಬ್ಲಮ್, ಇದನ್ನು ನಾನು ಫೋಕಸ್ ಮಾಡಲೇಬೇಕು. ಅದಕ್ಕೆ ಎಷ್ಟೋ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದರು, ಸರ್ ಸುಮ್ಮನೆ ಒಂದು ಇಲ್ಲ ಸುಮ್ಮನೆ ಡೈವರ್ಸ್ ಮಾಡಿಬಿಟ್ರು, ದುಡ್ಡು ಬೇಕಾ ಡೈವರ್ಸ್ ಮಾಡಿದ್ರು, ಏನೇನೋ ರೀಸನ್ ಹೇಳ್ತಾರೆ. ಸರಿ, ಇದು ನಾವು ಯಾಕೆ ಒಂದು ಕಾನ್ಸೆಪ್ಟ್ ಮಾಡಬಾರ್ದು ಅಂತ ಅದನ್ನು ಫಸ್ಟ್ ಕಾನ್ಸೆಪ್ಟ್ ಮಾಡಿದೆ, ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್. ಅದನ್ನು ಬೇಸ್ ಮಾಡಿ ಸ್ಟೋರಿ ಕ್ಯಾರೆಕ್ಟರ್ಸ್ ಎಲ್ಲ ಅದ್ರ ಪ್ರಕಾರ ಫಿಕ್ಸ್ ಮಾಡಿ ಆ ಸ್ಟೋರಿ ಅದೇ ತಗೊಂಡು ಹೋದೆ. ಸೊ ಇದು ನಂಬರ್ 1 ಕಾನ್ಸೆಪ್ಟ್. ನಂಬರ್ 2 ಕಾನ್ಸೆಪ್ಟ್ ಬಂದು ಇನ್ಫ್ಯಾಚುಯೇಷನ್, ಆಕರ್ಷಣೆ. ಸೊ ಇದು ಒಂದು ಚಿಕ್ಕ ಹುಡುಗಿರಿಗೆ, ಚಿಕ್ಕ ಹುಡುಗರಿಗೆ ದೊಡ್ಡವರು ನೋಡಿದರೆ ಒಂದು ಆಸೆ ಬರುತ್ತೆ. So that is called infatuation, ಕನ್ನಡದಲ್ಲಿ ಆಕರ್ಷಣೆ. ಸೊ ಅದು ಬಂದು ಅವರಿಗೆ ಹೇಗೆ ಬರುತ್ತೆ, ಅದು ಏನು ಪ್ರಾಬ್ಲಮ್ ಆಗುತ್ತೆ, ಅದರಲ್ಲಿ ಪೇರೆಂಟ್ಸ್ ಪ್ರಾಬ್ಲಮ ಅಲ್ಲದು ಚಿಲ್ಡ್ರನ್ ಪ್ರಾಬ್ಲಮ ಎಲ್ಲದೂ ಅನಲೈಸ್ ಮಾಡಿ ನಾನು ಸೈಕಾಲಜಿಕಲ್ ಇದ್ರ ಪ್ರಕಾರ ಅವನ್ನ ಪ್ಲಾನ್ ಮಾಡಿದೆ. ಅದಕ್ಕೆ ಆ ಹುಡುಗಿಯ ಸೆಲೆಕ್ಟ್ ಮಾಡಿ, ಮೋನಿಶಾ ಹುಡುಗಿ ಬಂದಿಲ್ಲ ಅವತ್ತು. ಸೊ ಆ ಹುಡುಗಿ ಸೆಲೆಕ್ಟ್ ಮಾಡಿ ಅದಕ್ಕೆ ಆ ಕ್ಯಾರೆಕ್ಟರ್ ಮಾಡಿದೆ. ಸೊ ಅಲ್ಲಿ ಬಂದು ಏನೇನು ಪ್ರಾಬ್ಲಮ್ಸ್ ಫ್ಯೂಚರ್ನಲ್ಲಿ ಸಿಕ್ಕುತ್ತೆ, ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಅದನ್ನ ಇನ್ಫ್ಯಾಚುಯೇಷನ್ ಏನಾದ್ರೆ ಫೈನಲ್ ಅವ್ರು ಏನಾಗ್ತಾರೆ, ಆ ಥರ ಒಂದು ಸೈಕಾಲಜಿಕಲಿ ಅಫೆಕ್ಟ್ ಆಗ್ತಾರೆ ಆ ಹುಡುಗಿ. ಅದೇ ನೆಕ್ರೋಫೋಬಿಯಾ ಒಂದು ಡಿಸೀಸ್ ಅವ್ರಿಗೆ ಬರುತ್ತೆ. ಆ ಡಿಸೀಸ್ ಅಂತ ಅವರ ಆಚೆಗೆ ಬರ್ತಾರೆ. ಅದನ್ನ ಟ್ರೀಟ್ ಮಾಡೋದಕ್ಕೆ ಹೀರೋ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಮಾಡಿ ಅವರು ಬಂದು ಹೀರೋ ಮ್ಯೂಸಿಕ್ ಥೆರಪಿಸ್ಟ್ ಬರ್ತಾರೆ. ನಾನು ಬೇಸಿಕಲಿ ಮ್ಯೂಸಿಕ್ ಥೆರಪಿಸ್ಟ್. ಸೊ ಅದಕ್ಕೆ ಬೇಸ್ ಮಾಡಿ ಅವರಿಗೆ ಆ ಕ್ಯಾರೆಕ್ಟರ್ ಕೊಟ್ಟಿದ್ದೆ, ಮ್ಯೂಸಿಕ್ ಥೆರಪಿ ಕ್ಯಾರೆಕ್ಟರ್. ಸೊ ಈ ಮೂರು ಹೀರೋಯಿನ್ ಬಂದು ಈ ಸೆಕೆಂಡ್ ಕಾನ್ಸೆಪ್ಟ್ ಆಯಿತು. ಫಸ್ಟ್ ಕಾನ್ಸೆಪ್ಟ್ ಬಂದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್, ಸೆಕೆಂಡ್ ಬಂದು ಇನ್ಫ್ಯಾಚುಯೇಷನ್, ಥರ್ಡ್ ಬಂದು ನಮ್ಮದು ಇದು ಕಲೆ. ಕಲೆ is very important, talent, culture is very important. Indian ಕಲ್ಚರ್ಗೆ Dance is very very important, particular Bharatanatyam is very important. So ಅದಕ್ಕೆ ಮೇನ್ ಕಾನ್ಸೆಪ್ಟ್ ಅಂದ್ರೆ ಭರತನಾಟ್ಯಂ ಮಾಡಿದೆ. ಎಷ್ಟೋ ಡ್ಯಾನ್ಸ್ ಇದೆ, ಕುಚಿಪುಡಿ ಎಲ್ಲ ಇದೆ, ಬಟ್ ಭರತನಾಟ್ಯಂ ಬೇಸ್ ಮಾಡಿದ್ರೆ ನಮ್ಮ ಇಂಡಿಯಾ, ಹೋಲ್ ಇಂಡಿಯಾಗೆ ರೀಚ್ ಆಗಬಹುದು, ಹೋಲ್ ವರ್ಲ್ಡ್ಗೆ ರೀಚ್ ಆಗಬಹುದು. ಭರತನಾಟ್ಯಂ ಕಾನ್ಸೆಪ್ಟ್ ಮಾಡಿ ಆ ಕ್ಯಾರೆಕ್ಟರ್ಗೆ ಒಂದು ಹೀರೋಯಿನ್ ಕೊಟ್ಟು, ಮೈನ್ ಹೀರೋಯಿನ್ಗೆ ಅವ್ರು ಕೊಟ್ಟು ಭರತನಾಟ್ಯಂ ಡ್ಯಾನ್ಸ್ ಮಾಡಿದೆ. ಅವ್ರು ಫೈನಲ್ ಏನಾಗ್ತಾರೆ, ಅವರು ಹೀರೋ ಎಲ್ಲ ಟ್ರೈ ಮಾಡ್ತಾರೆ, ಫೈನಲ್ ಅವ್ರಿಗೆ ಸಕ್ಸಸ್ ಆಗೋದಿಲ್ಲ. ಅದು ಮತ್ತೆ ಫೈನಲ್ ಅವ್ರ ಪ್ರಾಪ್ತಿ, ಅಲ್ಲೇ ಪ್ರಾಪ್ತಿ ಹೆಸರು ಎಸ್ಟಾಬ್ಲಿಷ್ ಆಗುತ್ತೆ. ಪ್ರಾಪ್ತಿ ಮುಂದೆ ಅವರು ಹಣ ಬರ. ಸೊ ಅದು ಬಂದು ಅವ್ರ ಫ್ಯೂಚರ್ನಲ್ಲಿ ಫುಲ್ ಡ್ಯಾನ್ಸರ್ ಇರಬೇಕು, ಲೈಫ್ ಲಾಂಗ್ ಡ್ಯಾನ್ಸರ್ ಇರಬೇಕು ಎಂಬುದೇ ಅವ್ರ ಕಾನ್ಸೆಪ್ಟ್. ಸೊ ಒಬ್ಬೊಬ್ಬರಿಗೂ ಒಂದೊಂದು ಪ್ರಾಪ್ತಿ ಇದೆ. ಒಬ್ಬರಿಗೆ ಈ ಥರ ಇದಾಗಬೇಕು, ಒಬ್ಬರು ಡ್ಯಾನ್ಸರ್ ಆಗಬೇಕು. ಅದು ಒಂದು ಕಲ್ಚರ್ ಬಗ್ಗೆ ನಾನು ಪ್ಲಾನ್ ಮಾಡಿ ಮಾಡಿದೆ. ಸೊ ಈ ಮೂರು ಕಾನ್ಸೆಪ್ಟ್ನಲ್ಲಿ ಈ ಫುಲ್ ಮೂವಿ ಹೋಗುತ್ತೆ. ಇಲ್ಲಿ ಫುಲ್ ಟ್ವಿಸ್ಟ್ ಇರುತ್ತೆ, ಸಸ್ಪೆನ್ಸ್ ಥ್ರಿಲ್ಲರ್. ನನಗೆ ಹಾರರ್ ಅಂದರೆ ತುಂಬ ತುಂಬ ಇಷ್ಟ. ಒಂದೊಂದು ಸೆಕೆಂಡು ನಿಮ್ಮ ಮ್ಯೂಸಿಕ್ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನಾನು ಬೇಸಿಕ್ ಮ್ಯೂಸಿಕ್ ಡೈರೆಕ್ಟರ್ ಅಂದರೆ ನನಗೆ ಎಲ್ಲ ಕಾನ್ಸೆಪ್ಟ್ ಹಾರರ್ ಏನು ಮಾಡಬೇಕು. ಇಂಗ್ಲೀಷ್ನಲ್ಲಿ ಎಕ್ಸಾರ್ಸಿಸ್ಟ್ ಅಂತ ಮೂವಿ ಬಂತು, ಎಲ್ಲ ನೋಡಿರ್ಬೋದು. ಅದೇ ಥರ ನೆಕ್ಸ್ಟ್ ಮೂವಿ ಪ್ಲಾನ್ ಮಾಡ್ತಾ ಇದ್ದೆ. ಈಗಲೇ ನಾನು ಮಾಡಿ ಆಯ್ತು. ಕಂಪ್ಲೀಟ್ ಹಾರರ್, ಜೋಕ್ಸ್ ಇಲ್ಲ, ಫೈಟ್ ಇಲ್ಲ, ಒಂದಿಲ್ಲ, only horror horror horror. So ಇದು ಬಂದು ಕನ್ನಡನಲ್ಲಿ ಫುಲ್ಲ ಮಾಡೋದೊಂದು ನನಗೆ ಪ್ಲಾನ್ ಇದೆ. ನೆಕ್ಸ್ಟ್ ಮೂವಿಗೆ ಪ್ರಾಜೆಕ್ಟ್ ರೆಡಿ. ಸೊ ಆಗ ಹಾರರ್ ಬೇಸ್ ಮಾಡ್ಕೊಂಡು ಏನೇನು ಮಾಡ್ಬೋದು, ಮ್ಯೂಸಿಕ್ನಲ್ಲಿ ಏನೇನು ಹೊಸ ಟೆಕ್ನಾಲಜಿ ಮಾಡ್ಬೋದು ಎಲ್ಲ ಪ್ಲಾನ್ ಮಾಡಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಯೂಸ್ ಮಾಡಿ ಮಾಡಿದೆ. ಸೊ ಈ ಮೂವಿನಲ್ಲಿ ಹಾರರ್ ಜಾಸ್ತಿ ಕಾಣಿಸಿದೆ, ಬಟ್ ಸ್ಟೋರಿನಲ್ಲಿ ಸ್ವಲ್ಪ ಕಡಿಮೆ, ಬಟ್ ಮ್ಯೂಸಿಕ್ನಲ್ಲಿ ಹಾರರ್ ಡಾಮಿನೇಟ್ ಆಗುತ್ತೆ. ಸೊ ಇದು ಈ ಕಾನ್ಸೆಪ್ಟ್ನಲ್ಲಿ ನಾನು ಫುಲ್ಲ ಮಾಡಿದೆ. ಇದ್ರ ಜೊತೆ ದೊಡ್ಡ ದೊಡ್ಡ ಆರ್ಟಿಸ್ಟ್ ಎಲ್ಲ ಇದ್ದಾರೆ, ಇವರಿದ್ದಾರೆ, ಮಂಜುನಾಥ್ ಸರ್ ಇದ್ದಾರೆ, ನೆಹರಿಕಾ ಇದ್ದಾರೆ, ಅವ್ರು ಬಂದಿಲ್ಲ, ಅಲಕಾನಂದ ಸರ್ ಇದ್ದಾರೆ, ಮಂಜುಳಾ ರೆಡ್ಡಿ, ಇವರೆಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ ಇದ್ದಾರೆ. ಅವರೆಲ್ಲ ಇನ್ಕ್ಲೂಡ್ ಮಾಡಿದೆ. Father's character, mother's character, parents ಎಲ್ಲ story, complete story, family sentiment ಇದೆ. ಈ ಮೂವೀಸ್ ಬಂದು ಚಿಕ್ಕ ವಯಸ್ಸಲ್ಲಿ ದೊಡ್ಡವರು ಎಲ್ಲ ನೋಡ್ಬೋದು. UA certificate ಸಿಕ್ಕಿದೆ. ಸೊ ಎಲ್ಲರೂ ಖಂಡಿತ ನೋಡಬೇಕು ಅಂತ ನಾನು ಪ್ಲಾನ್ ಮಾಡಿ ಮಾಡಿದ್ದು. ಸೊ ಇದನ್ನ ಬಂದು ನಮ್ಮ ಈ ಮೆಸೇಜ್ ಮಕ್ಕಳು ರೀಚ್ ಆದರೆ ನಮಗೆ ಅದು ದೊಡ್ಡ ಸಕ್ಸಸ್. ಮೂವಿ ರನ್ ಆಗುತ್ತದೆ ಆಗೋದು ಸೆಕೆಂಡ್, ಮೆಸೇಜ್ ರೀಚ್ ಆಗಬೇಕು. ಈಗಿನ ಜನ್ರೇಷನ್, ಪರ್ಟಿಕ್ಯುಲರ್ ಈಗಿನ ಜನ್ರೇಷನ್ ಬಂದು ಚೇಂಜ್ ಆಗಲೇಬೇಕು. ಅದು ಇನ್ನೊಂದು ಮೇನ್ ಕಾನ್ಸೆಪ್ಟ್ ಏನಂದ್ರೆ, ನಾನು ಓಪನ್ ಹೇಳ್ತೀನಿ, ಹುಡುಗಿಯರಿಗೆ ಜಾಸ್ತಿ ಸಪೋರ್ಟ್ ಸೊಸೈಟಿ ಇದೆ ಲೇಡೀಸ್ಗೆ, ಜೆಂಟ್ಸ್ಗೆ ಸಪೋರ್ಟ್ ತುಂಬ ತುಂಬ ಕಡಿಮೆ. ಯಾವುದೊಂದು ಮಿಸ್ಟೇಕ್ ಒಬ್ಬರು ಜೆಂಟ್ಸ್ ಮಾಡಿದಂದ್ರೆ ಇಷ್ಟ ಎಲ್ಲರೂ ಸೊಸೈಟಿ ಅವರು ಬ್ಲೇಮ್ ಮಾಡ್ತಾರೆ. ಇದನ್ನ ಇದು ಮಾಡಬೇಕು, ನಾವು ರಿಮೂವ್ ಮಾಡಬೇಕು. ಈ ಮೂವಿನಲ್ಲಿ ಆ ಥರ ಒಂದು ಕಾನ್ಸೆಪ್ಟ್ ಇದೆ. ಹೀರೋನ್ ಬಂದು ಎಲ್ಲ ಲೇಡೀಸ್ ಜಾಸ್ತಿ ಡಾಮಿನೇಟ್ ಮಾಡ್ತಾರೆ, ಬಟ್ ಜೆಂಟ್ಸ್ ಬಂದು ಅವರು ಹೇಳೋದು ಯಾರು ಕೇಳೋದಿಲ್ಲ, ಎಲ್ಲ ಬ್ಲೇಮ್ ಮಾಡ್ತಾರೆ. ಅದು ಬಿಟ್ಟು ಅದು ಯಾಕೆ ಆಗುತ್ತೆ, ಇದನ್ನ ನಾವು ಒಂದು ಕಾನ್ಸೆಪ್ಟ ಮಾಡ್ಕೊಂಡು ಈ ಮೂವಿನಲ್ಲಿ ನಾನು ತೋರಿಸಿದೆ. ನನಗೆ ನಾನು ಎಲ್ಲ ತೋರಿಸಬೇಕು, ಎಲ್ಲ ಪಬ್ಲಿಕ್ ಎಲ್ಲರೂ ಗೊತ್ತಾಗಬೇಕು. ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಗೆ ಇನ್ವಾಲ್ವ್ ಆಗುತ್ತೆ, ಕೋರ್ಟ್ ಹೇಗೆ ಇನ್ವಾಲ್ವ್ ಆಗುತ್ತೆ, ಅವರೆಲ್ಲ ಏನೇನು ಮಾಡ್ತಾರೆ, ಏನೇನು ಗೋಲ್ಮಾಲ್ ಮಾಡ್ತಾರೆ, ಎಲ್ಲ ಇಲ್ಲಿ ಬಂದ್ಬಿಡುತ್ತೆ, ಸ್ಟೋರಿನಲ್ಲಿ ಎಲ್ಲ ಬಂದ್ಬಿಡುತ್ತೆ. ಸೊ ಅದನ್ನ ಎಲ್ಲರೂ ಪಬ್ಲಿಕ್ ಅವೇರ್ನೆಸ್ ಗಾಗಿ ಮಾಡಿದ್ದು. ಇದು ಒಳ್ಳೆ ನಿಮ್ಮ ಪ್ರೆಸ್ ಪೀಪಲ್ ಎಲ್ಲ ನಮ್ಗೆ ಫುಲ್ ಸಪೋರ್ಟ್ ಮಾಡಿ ಈ ಮೆಸೇಜ್ ಎಲ್ಲ ಕನ್ವೆ ಮಾಡಿ ನಮಗೆ ಒಳ್ಳೆ ಸಕ್ಸಸ್ ಮಾಡಿ ಕೊಡೋದಕ್ಕೆ I pray all of you please help us, support us. Prapti ಟೀಮ್ಗೆ ಒಳ್ಳೆ ಇದು ಮಾಡಬೇಕು. ಆರ್ಟಿಸ್ಟ್ ಬಗ್ಗೆ ಹೇಳೋಕೆ ಎಲ್ಲ ಸೂಪರ್ ಆಕ್ಟ್ ಮಾಡಿದ್ದಾರೆ. ನಾನು ಕನ್ನಡ ಇಲ್ಲಿ ಬಂದು ಕಲಿಯೋದು ಹೇಳಿದ ಪ್ರಕಾರ ನಾನು ತಮಿಳ್ ಮಿಕ್ಸ್ ಮಾಡಿ ಮಾತಾಡ್ತೀನಿ, ಬಟ್ ಎಲ್ಲ ನಿಮಗೆಲ್ಲ ಅರ್ಥ ಆಗುತ್ತೆ. So I can manage. So ಅದರಲ್ಲಿ ಎಲ್ಲ ಆರ್ಟಿಸ್ಟ್ಗೆ ಒಬ್ಬೊಬ್ಬರು ಎಲ್ಲ ಹೊಸ್ತು, ಮೋಸ್ಟ್ಲಿ ಎಲ್ಲ ಹೊಸದವರು. ಅವ್ರಿಗೆ ನಾನು ಹೇಳ್ಕೊಟ್ಟು ಹೇಳ್ಕೊಟ್ಟು ನನಗೆ ಕನ್ನಡ ಬಂತು. ಲೈಟ್ ಬಾಯಿಂದ ಎಲ್ಲರ ಹತ್ರ ಮಾತಾಡಿ ಮಾತಾಡಿ ನನಗೆ ಇದಾಯಿತು. ಸರ್ ಜೊತೆ ಎಲ್ಲ ಸಪೋರ್ಟ್ ಸರ್, ಆಡುಗೋಡಿ ಶ್ರೀನಿವಾಸ ಸರ್ ಫುಲ್ ಸಪೋರ್ಟ್ ಮಾಡ್ತಾರೆ. Srinivasa sir full support, full and full support ಇದ್ದಾರೆ. ರಮೇಶ್ ಬಾಬು ಸರ್ ಇದ್ದಾರೆ, ಸಿರಿ ಮ್ಯೂಸಿಕ್. ಇವರು ಬಂದು ಹೋಗಿ ಹೇಳಿದ ತಕ್ಷಣ ಒಂದು ಮಾತಾಡಿಲ್ಲ. ಓಕೆ ಸರ್, ಒಂದು ಸಾಂಗ್ ನೋಡಿದ್ರು, ಇಮಿಡಿಯೇಟ್ ಫಿಕ್ಸ್ ಆದರು. ಅವ್ರು ಏನು ಮಾತಾಡಿಲ್ಲ, ಸರ್ ಅದಿಲ್ಲ ಇದಿಲ್ಲ ಅನ್ನೊಂದಿಲ್ಲ. ಇಮಿಡಿಯೇಟ್ ಒಂದು ಹಾಫ್ ಅನ್ ಅವರ್ನಲ್ಲಿ ಫಿಕ್ಸ್ ಮಾಡಿ ನನ್ನ ಬಗ್ಗೆ ಅಷ್ಟು ಮಾಡುತ್ತೆ. ಸರ್ ಹೆಲ್ಪ್ ಮಾಡಿದ್ರು. ವಿಕ್ಟಿವ್ ಸರ್ ನಾನು ಇಂಟ್ರೊಡ್ಯೂಸ್ ಮಾಡಿದ ತಕ್ಷಣ ಇಮಿಡಿಯೇಟ್ ಮಾಡಿದ್ರು. ಈ ಕೋಆಪರೇಷನ್ ಬೇಕು. ಇದಾಯಿತು ಅಂದರೆ ನಮ್ಮವರೆಲ್ಲ ಈಸಿಯಾಗಿ ಸಕ್ಸಸ್ ಮಾಡೋದಕ್ಕೆ ಚಾನ್ಸಸ್ ಜಾಸ್ತಿ ಇದೆ. ಸೊ ಆರ್ಟಿಸ್ಟ್ ಎಲ್ಲ ಬೇರೆ ಎಲ್ಲ ಆರ್ಟಿಸ್ಟು ಓಕೆ, ಎಲ್ಲರೂ ಪಕ್ಕಾ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇವರು ಕಮಲ್ ಸರ್ ಬಂದು is a Bollywood actor. He has come from Mumbai ನಾವು. ಸೊ ಮುಂಬೈಯಿಂದ ಬಂದು ಇಲ್ಲಿ ಬಂದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ ನೋಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಎರಡು ಡಬಲ್ ರೋಲ್ ಮಾಡಿದ್ದಾರೆ. ಸೀಕ್ರೆಟ್ ಹೇಳ್ತೀನಿ, ಡಬಲ್ ರೋಲ್ ಮಾಡಿದ್ದಾರೆ. ಅದು ನಿಮಗೆ ಅರ್ಥ ಆಗಲ್ಲ, ಏನು ಫೇಸಲ್ಲಿ ಏನು ಚೇಂಜ್ ಆಗುತ್ತೆ ನೋಡಿ. ಸೊ ಆ ಥರ ಆ್ಯಕ್ಟ್ ಮಾಡಿದ್ದಾರೆ. ಕನ್ನಡನಲ್ಲಿ ಹೇಳ್ಕೊಟ್ಟ ಡೈಲಾಗ್ ಎಲ್ಲ ಸೂಪರ್ ಮಾಡಿದ್ದಾರೆ. So he'll become a super star in Kannada also. So ಅದು ನಾನು <laughs> ಈಗಲೇ ಹೇಳ್ಬಿಡ್ತೀನಿ. ಆಮೇಲೆ ಮಂಜುಳಾ ಗುರುರಾಜ್ನ ಸೊಸೆ ಅವ್ರಿಗೆ ಗೊತ್ತು, ಗೌರಿ ಸಾಗರ್ ಪಕ್ಕಾ ಪ್ರೊಫೆಷನಲ್ ಡ್ಯಾನ್ಸರ್. ಅವ್ರ ಡ್ಯಾನ್ಸ್ ನಾನು ಮ್ಯಾಕ್ಸಿಮಮ್ ಯೂಟಿಲೈಸ್ ಮಾಡಿದೆ. ಅವ್ರಿಗೆ ತೊಂದರೆ ಕೊಟ್ಟು ನಾನು ಮಾಡಿದ ಮೂವಿ ಇದು. ಸೊ ಅದು ಈಸಿ ಅವರು ಪಕ್ಕ ಮಾಡಿದ್ದಾರೆ. ಜಯಸೂರ್ಯ ಫ್ರಮ್ ಲೈಟ್ ಬಾಯ್ ಇಂದ ಎಲ್ಲ ಕೆಲಸ ಅವರು ಡೈರೆಕ್ಷನ್ವರೆಗೆ ಅವ್ರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅಷ್ಟು ಕೆಲಸ ಮಾಡ್ತಾರೆ ಇವರು. ಸಾರ್ ನೋಡಿ ಅದು ಬೇರೆ. ಇಲ್ಲಿ ನಿಖಿತಾ ಬಂದು ಫಸ್ಟ್ ಅದು ಟ್ರೈ ಮಾಡ್ತಾ ಇದ್ರು. ಬಟ್ ನಾನು ಹೇಳಿದೆ, don't worry my story ಎಲ್ಲ ಚೆನ್ನಾಗಿರುತ್ತೆ, ನಿನ್ನ ಕಾನ್ಸೆಪ್ಟ್ ಕರೆಕ್ಟಾಗಿ ನಾನು ತಗೊಂಡು ಬರ್ತೀನಿ ಮಾಡ್ತೀನಿ ಅಂತ. ಅವಳು ಸೂಪರ್ ಕೋಆಪ್ರೇಟ್ ಮಾಡಿದ್ರು, ಪಕ್ಕಾವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಜಿತ್ ಜೈನ್ ಕೇಳಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಈ ವಿಲ್ಲನ್ ರೋಲ್ ಬರ್ತಾರೆ. ಅವರದೇ ಸ್ಟೋರಿ ಫುಲ್ ಸಸ್ಪೆನ್ಸ್, ಫಸ್ಟ್ ಇಂದ ಲಾಸ್ಟ್ ವರೆಗೆ ಅವರದೇ ಸಸ್ಪೆನ್ಸ್ ಹೋಗುತ್ತೆ. ನೀವು ಮೂವಿ ನೋಡಿದ್ರೆ ಅರ್ಥ ಆಗುತ್ತೆ. ಬೇರೆ ಯಾರಾದ್ರು ಬಿಟ್ಟು ಹೋದ್ರೆ ರಾಮಕೃಷ್ಣ ಸರ್ ಅಲ್ಲಿದ್ದಾರಾ? ಇಲ್ಲ, ಓಕೆ. ಅವರು ಮೈನ್ ಕ್ಯಾರೆಕ್ಟರ್ ಬಂದಿದ್ದಾರೆ. ಇನ್ನು ಈ ಥರ ಒಂದು 40 ಜನ ಆ್ಯಕ್ಟ್ ಮಾಡಿದ್ದಾರೆ ಸರ್ ಟೋಟಲ್. ಸರ್ ನಾನು ಒಂದು ಸಾಂಗ್ನಲ್ಲಿ ಬಂದೆ ನೋಡಿದಿಲ್ಲ, 1 2 3 4 ಹೇಳ್ತೀನಿ, ಮ್ಯೂಸಿಕ್ ಡೈರೆಕ್ಟರ್ ಬರ್ತೀನಿ ಅಷ್ಟೇ. ಒಂದು ಎಲ್ಲ ಬ್ಯಾಂಗ್ಳೂರ್ ಸರ್, ಕಂಪ್ಲೀಟ್ ಬ್ಯಾಂಗ್ಳೂರ್, ಎಲ್ಲ ಇಲ್ಲಿ ಬ್ಯಾಂಗ್ಳೂರೇ ಸರ್. ಸಾಂಗ್ಸ್ ಟೋಟಲ್ 5 ಸಾಂಗ್ಸ್ ಇದೆ. ಮೂವಿನಲ್ಲಿ 4 ಸಾಂಗ್ಸ್ ಬರುತ್ತೆ. ಒಂದು ಸಾಂಗ್ ಎಕ್ಸ್ಟ್ರಾ ಮಾಡಿದೆ ನಾನು, ಅದು ಬಂದು ಮೂವಿಗೆ ಆ್ಯಕ್ಟ್ ಮಾಡಲಿದೆ, ಟೈಮ್ ಶಾರ್ಟೇಜ್, ಒಂದು ಸಾಂಗ್ ಕಟ್ ಮಾಡಿದೆ. ಟೋಟಲ್ 5 ಸಾಂಗ್ಸ್ ಮೂವಿನಲ್ಲಿದೆ. ಇದನ್ನು ಹಾಡಿದ್ರು ನೋಡಿದರೆ SP Shailaja madam ಹಾಡಿದ್ದಾರೆ. ನಾನು ಹಾಡಿದ್ದು, ನೀವು ಕೇಳಿದ ಹಾಡು ಅಂದರೆ ನಾನು ಹಾಡಿದ್ದು duet song. So first song. Second ಬಂದು ಮಲಯಾಳಂದ ರಾಧಿಕಾ ಅಂತ ಒಂದು ಆರ್ಟಿಸ್ಟ್ ಸಿಂಗರ್ ಹಾಡಿದ್ದಾರೆ. ಪ್ಲಸ್ ಕೇರಳ ಅಂತ ಎರಡು ಸಿಂಗರ್ಸ್, ಮೇನ್ SP Shailaja madam 2 song ಹಾಡಿದ್ದಾರೆ. ಸರ್ ನೆಕ್ರೋಫೋಬಿಯಾ. ನೆಕ್ರೋಫೋಬಿಯಾ ಅಂದರೆ ಫೋಬಿಯಾ ಅಂದರೆ ಭಯ. ನೆಕ್ರೋಫೋಬಿಯಾ ಬಂದು ಈ ದೆವ್ವ ಇದೆಲ್ಲ ನೋಡಿದರೆ ಭಯ ಆಗುತ್ತೆ. If you see some evil things ಎಲ್ಲ ನೋಡಿದರೆ ನಿಮಗೆ ಭಯ ಆಗೋದ ಹೆಸರು ನೆಕ್ರೋಫೋಬಿಯಾ. ಅದು ಚೈಲ್ಡ್ಹುಡ್ಲಿ ಅದು ಅಫೆಕ್ಟ್ ಆಯಿತು ಅಂದರೆ ಅದು ಎಲ್ಲಿ ನೋಡಿ, ಒಂದು ಶವಪೆಟ್ಟಿ ನೋಡಿದರೆ ಭಯ ಆಗುತ್ತೆ, ಒಂದು ಡೆತ್ ಸೀನ್ ನೋಡಿದ್ರೆ ಭಯ ಆಗುತ್ತೆ, ಯಾವ್ದು ನೋಡಿದ್ರೆ ಅದು ಭಯ ಆಗಿ ಶಿವರಿಂಗ್ ಆಗಿ ಫೇಂಟ್ ಆಗಿಬಿಡ್ತಾರೆ. ಸೊ ಅದನ್ನ ಹೆಸರು ನೆಕ್ರೋಫೋಬಿಯಾ. ಅದು ಬಂದು ಸ್ವಲ್ಪ ಡೇಂಜರಸ್ ಡಿಸೀಸ್. ಅದಕ್ಕೆ ಸೈಕೋ ಆಗೋದೆಲ್ಲ ಇದೆ ಈ ನೆಕ್ರೋಫೋಬಿಯಾ ಬೇಸ್. ಇದನ್ನು ಬೇಸ್ ಮಾಡಿ ಅವ್ರಿಗೆ ಆ ಪ್ರಾಬ್ಲಮ್ ಆಗುತ್ತೆ. ಎಲ್ಲರಿಗೂ ಬರುತ್ತೆ, ಜೆಂಟ್ಸ್ಗೂ ಬರುತ್ತೆ, ಲೇಡೀಸ್ ಬರುತ್ತೆ, but mostly ladies are affected more. ಇದು ಬಂದು ಅವ್ರಿಗೆ ಭಯ ಜಾಸ್ತಿ ಆಯಿತು ಅಂದರೆ ಈ ಪ್ರಾಬ್ಲಮ್ ಬಂದ್ಬಿಡುತ್ತೆ.
ಆಡಿಯೋ ಇಲ್ಲ, ಆಡಿಯೋ ರೈಟ್ಸ್ ಬಂದು ಸಿರಿ ಮ್ಯೂಸಿಕ್ ಹತ್ರ ಮಾತಾಡಿದ್ವಿ, ಇನ್ನೂ ಫೈನಲೈಸ್ ಮಾಡಿಲ್ಲ.
Thank you sir.
<laughs>